ಇವಾಗ ಸುಮಾರು ಜನದ ಕ್ವಶನ್ ಆಗಿರುತ್ತೆ, ನಮಗೆ Basava ನ್ಯಾಚುರಲ್ Basava Acu Academy ಬಗ್ಗೆ ಮೋರ್ ಇನ್ಫಾರ್ಮೇಶನ್ ಇಲ್ಲ, ಸೊ ನಿಮ್ಮ ಕ್ಲಿನಿಕ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಆ ಥರದ್ದೆಲ್ಲ ಕ್ವಶನ್ಸ್ ಇದೆ. ಅದಕ್ಕೆಲ್ಲ ನೀವೇನು ಆನ್ಸರ್ ಕೊಡ್ತೀರಾ?
ತುಂಬ ಜನ ಕ್ಲಿನಿಕ್ ಎಲ್ಲಿದೆ ಅನ್ನಂತ ಫೋನ್ ಮಾಡ್ತಾರೆ. ಪಾಪ ದಣ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸೌಮ್ಯ, ಸುಮಾ ಅವರೆಲ್ಲ.
ಹೌದು.
ಕ್ಲಿನಿಕ್ ಎಲ್ಲಿದೆ, ಕ್ಲಿನಿಕ್ ಯಾವಾಗ ಓಪನ್ ಇರುತ್ತೆ, ಕ್ಲಿನಿಕಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ, ಅದೆಲ್ಲವುದು ನಮ್ಮ ಯೂಟ್ಯೂಬಲ್ಲಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಜಸ್ಟ್ ಗೂಗಲಲ್ಲಿ ಬಸವ ಅಕಾಡೆಮಿ ಅಡ್ರೆಸ್ ಅಂತ ಹೊಡೆದ್ರೆ ಬರುತ್ತೆ. ಅದಕ್ಕೆ ಯಾಕೆ ಫೋನ್ ಮಾಡ್ತೀರಾ? ನಾವು ಯಾವತ್ತಾರ ಹಾಲಿಡೇ ಮಾಡಿದ್ರೆ ಗೂಗಲಲ್ಲಿ ಹಾಲಿಡೇ ಅಂತ ಇರುತ್ತೆ. ಜಸ್ಟ್ ಬನ್ನಿ, ಅದ್ಭುತವಾದ ಹೀಲರ್ಸ್ ಇದ್ದಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಈ ಟ್ರೀಟ್ಮೆಂಟ್ ನಿಮ್ಗೆ ವರ್ಕ್ ಆಯಿತಾ, ನೆಕ್ಸ್ಟ್ ಟೈಮಿಂದ ನೀವೇ ಕಲೀರಿ, ನೀವೇ ಮಾಡಿ. ತುಂಬ ಜನ ಅಂದರು, ಸರ್ ನಿಮ್ಮ ಫೀಸ್ ಜಾಸ್ತಿ ಇದೆ ಸರ್ ಅಂತ. ಒಪ್ಕೋತೀನಿ. ನೀವು ಅಲ್ಲಿ ಡಯಾಗ್ನೋಸಿಸಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಮೆಡಿಸಿನಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಡಾಕ್ಟ್ರ್ ಫೀಸು ಕೊಡಬೇಕು, ನಾಲ್ಕೈದು ಇರ್ತಾವೆ, ಇಲ್ಲಿ ಒಂದೇ. ಸೊ ಇಲ್ಲಿನೂ ಒಬ್ಬರು ಇಬ್ಬರು ಅಲ್ಲ, ಈ ಕಂಪ್ನಿ, ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಹತ್ತತ್ರ ಐವತ್ತು ಜನ ಇದ್ದಾರೆ.
ಹೌದು,
ಅವರು ಇದನ್ನು ನಂಬ್ಕೊಂಡೇ ಇದ್ದಾರೆ. ಓಕೆ, ಸೊ ಈ ನಿಮಗೆ ಹೀಲರಿಗೆ ಕೊಡೋ ದುಡ್ಡು ಯಾವತ್ತಿಗೂ ನಾನು I won't agree it is more or less. Root ಕಾಸಿಂದ ವಾಸಿ ಮಾಡ್ತಾರಲ್ವಾ. ಸೊ ಹಾಗಾಗಿ ಮೇ ಬಿ ನನ್ನ ಸ್ಟೂಡೆಂಟ್ಸೇ ಎಷ್ಟೋ ಜನ ನನ್ನ ಸ್ಟೂಡೆಂಟ್ಸ್ ನನಗಿಂತ ಜಾಸ್ತಿ ಫೀಸ್ ತಗೋತಾರೆ, ಬಟ್ ನಾವು ಕಡಿಮೆನೂ ತಗೋತೀವಿ.
ಜಾಸ್ತಿ ಫೀಸ್ ತಗೋ.
ನಾರ್ಮಲ್ ತುಂಬ ಜನ ಇವರು ಮನೆ ಕೆಲಸದವ್ರು ಬರ್ತಾರೆ, ಆಟೋ ಡ್ರೈವರ್ಸ್ ಬರ್ತಾರೆ, ಅವ್ರು ಕೇಳೋದೇ ಇಲ್ಲ, ಕೊಟ್ಟಷ್ಟೇ ತಗೋತೀವಿ. ಇಲ್ಲಿ ಫೀಸು ಅನ್ನೋದು ನಿಮಗೊಂದು ರೆಸ್ಪಾನ್ಸಿಬಿಲಿಟಿಯಿಂದ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತಲೇ ಹೊರತು ಅದೇ ನಮ್ಮ ಇದಲ್ಲ.